Hi all, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ. ಶನಿವಾರ ಆದ್ದರಿಂದ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ, ವಾರ ಅಲ್ವಾ, ಅದಕ್ಕೋಸ್ಕರ ಶನಿವಾರದ ವಾರದ ಕೆಲಸ, ಆಮೇಲೆ ಪೂಜೆ, ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಇವಾಗ ಮಾಲ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಎಲೆಕ್ಟ್ರಾನ್ ಸಿಟಿಲಿರೋ M5 ಮಾಲ್ಗೆ ಹೋಗೋಣ ಅಂತೇಳಿ. ನಮ್ಮ ಶ್ರೇಯ್ಗೂ ಕೂಡ ಸ್ಯಾಟರ್ಡೆ ಆಗಿರೋದ್ರಿಂದ ರಜೆ ಇರುತ್ತೆ. ನಮ್ಮ ಮನೆಯವರು ಬರ್ತಾ ಇಲ್ಲ, ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ. ನಮ್ಮ ತಂಗಿ ಎಲೆಕ್ಟ್ರಾನ್ ಸಿಟಿವರೆಗೆ ಬನ್ನಿ ಆಟೋದಲ್ಲಿ ಅಂತ ಹೇಳಿದ್ಲು, ನಾವು ಹೋಗೋಣ ಅಂತ. ಅದಕ್ಕೆ ಆಟೋದಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ರಾಯಸಂದ್ರ ರೋಡ್ ಕೂಡ ಮಾಡ್ತಾ ಇದ್ದಾರೆ. ನಾವು ಬಂದು 7-8 ವರ್ಷ ಆದರೂ ಕೂಡ ರೋಡ್ ಇನ್ನೂ ಆಗಿರಲಿಲ್ಲ. ಎಲ್ಲ ಕಲ್ಲೆಲ್ಲ ಎದ್ದು ಎದ್ದು ಕೂತಿತ್ತು. ಮಳೆ ಬಂದರೆ ಚೆನ್ನಾಗಿ ಹೊಂಡ ಎಲ್ಲ ತುಂಬಿಕೊಳ್ತಾ ಇತ್ತು. ಈ ವರ್ಷ ಅಂದರೆ ಇವಾಗ ರೋಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲ ಕಡೆ ಬ್ಲಾಕ್ ಮಾಡಿದ್ದಾರೆ, ಎಲ್ಲ ಕಡೆ ರೋಡೆಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಇವಾಗ ದೊಡ್ಡನಾಗಮಂಗಲ ಆ ರೋಡಿಂದ ಹೋಗ್ತಾ ಇದ್ದೀವಿ. ಎಲೆಕ್ಟ್ರಾನ್ ಸಿಟಿ ಬಂದು M5 ಮಾಲ್ಗೆ ಬಂದ್ವಿ. ಮಾಲ್ ಲಾಸ್ಟ್ ಟೈಮ್ ಕೂಡ ನಾನು ಬಂದಿದ್ವಿ, ವಿಡಿಯೋ ಮಾಡಿಲ್ಲ. ಈ ಸರಿ ಅಂತೂ ಕ್ರಿಸ್ಮಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಮಾಡಿದರು. ಹೊರಗಡೆ ದೊಡ್ಡದಾಗಿರೋ ಕ್ರಿಸ್ಮಸ್ ಟ್ರೀ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಎಲೆಕ್ಟ್ರಾನ್ ಸಿಟಿಯಲ್ಲಿ ರೀಸೆಂಟಾಗಿ ಓಪನ್ ಆಗಿರೋದು M5 ಮಾಲು, ಜಸ್ಟ್ ಒಂದು 2 ಮಂತ್ಸ್ ಆಗಿರ್ಬೋದು ಅಷ್ಟೇ. ತುಂಬ ಚೆನ್ನಾಗಿದೆ, 4-5 ಫ್ಲೋರ್ ಇದೆ. ನನ್ನ ಮಗಳಂತೂ ಎತ್ಕೊಂಡೇ ಇರಬೇಕು, ಬಿಟ್ಟರೆ ಎಲ್ಲೆಲ್ಲೋ ಓಡಾಡ್ತಾ ಇರ್ತಾಳೆ. ಅದಕ್ಕೆ ಅವಳನ್ನ ಎತ್ಕೊಂಡು ಮಾಲ್ ಸುತ್ತಾಡೋದು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆಯವ್ರ ಜೊತೆಗಿದ್ದರೆ ಅವ್ರು ಎತ್ಕೊಳ್ತಾಯಿದ್ರು, ನಾನೇ ಇವಾಗ ಎತ್ಕೋಬೇಕು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾಲು. ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ವಿ. ತುಂಬ ರೀಸ್ನೇಬಲ್ ಪ್ರೈಸು ಇದೆ, ಅಷ್ಟೊಂದೇನು ನಾವು ಅಂದ್ಕೊಂಡಷ್ಟೇನು ಹೈ ರೇಟ್ ಏನೂ ಇರಲಿಲ್ಲ. ನಾವು ಸುಮಾರು 12 ಗಂಟೆಗೆ ಹೋಗಿದ್ವಿ, ಸ್ವಲ್ಪ ಬೇಗನೆ ಹೋಗೋಣ ಅಂತೇಳಿ. ಸ್ವಲ್ಪ ಲೇಟ್ ಆದಾಗೆ ರಶ್ ಕೂಡ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಗ ಹೋಗೋಣ ಅಂತ ಹೋದ್ವಿ. ನಾವು ಹೋದಾಗ ಅಷ್ಟೊಂದೇನು ಕ್ಯೂ ಜನ ಏನೂ ಇರಲಿಲ್ಲ. ಆದರೂ ಸ್ವಲ್ಪ ಜನ ಇದ್ದರು. ಮಾಲ್ಗೇನು ಕಡಿಮೆ ಏನು ಜನ ಬರಲ್ಲ, ನಿಮ್ಗೆ ಗೊತ್ತೇ ಇದೆ. ಹಾಗೆ ಒಳಗಡೆ ಬಂದು ಟಾಪ್ಸ್ ಎಲ್ಲ ನೋಡಿದ್ವಿ. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಈ ಟಾಪ್ಸ್ ನೋಡಿದ್ವಿ, 1200 ಸಮಥಿಂಗ್ ಇತ್ತು, 1299 ಏನೋ ಇತ್ತು. ಹಾಗೆ ನೋಡ್ಕೊಂಡು ಬಂದ್ವಿ. ನಾವು ಜಾಸ್ತಿಯಾಗಿ ಮಾಲ್ಗೆ ಹೋದಾಗ ವಿಂಡೋ ಶಾಪಿಂಗ್ ಮಾಡೋದೇ ಜಾಸ್ತಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಾಗೆ ಅನಿಸುತ್ತೆ, ಅಷ್ಟು ಇರೋರು ಮಾತ್ರ ಅಲ್ಲಿ ಜಾಸ್ತಿಯಾಗಿ ತಗೊಳ್ತಾರೆ.
ಇಲ್ಲೋಡು ಮಗಳೇ, ಇಲ್ಲೋಡು.
ನಾನು ಹೆಚ್ಚಿತೀನಿ ಬಾ, ನಿನ್ನ ಹೆಚ್ಚಿತೀನಿ.
ಇನ್ನು ಈ ಕಾಟನ್ ಡ್ರೆಸ್ಸನ್ನು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಪ್ಯಾಂಟು ವೇಲು ಎಲ್ಲನೂ ಇತ್ತು, ಚೆನ್ನಾಗಿತ್ತು. 3 ಪೀಸ್ ಸೆಟ್ ಥರ ಇತ್ತು. ಚೆಕ್ ಮಾಡಿದ್ವಿ, ಅದು ರೇಟ್ ಬಂದು ತುಂಬಾ ಹೈ ಅನ್ನಿಸ್ತು ನಮಗೆ. 2900 ಏನೋ ಇತ್ತು, ಅದಕ್ಕೆ ಬೇಡ ಅಂತ ಹಾಗೆ ವಾಪಸ್ ಬಂದ್ವಿ.
ಎಲ್ಲಾದ್ರು ಆಂಟಿ? ಎಲ್ಲತ್ತು ಎಲ್ಲತ್ತು ಆಂಟಿ?
ಇನ್ನು ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತು. ಏನಾದರೂ ತಿಂದ್ಕೊಂಡು ಹೋಗ್ಬಿಡೋಣ ಅಂತೇಳಿ ಲಾಸ್ಟ್ ಫ್ಲೋರ್ಗೆ ಬಂದ್ವಿ. ಏನು ತಗೊಳ್ತೀಯ ಶ್ರೇಯು ಅಂತ ಕೇಳ್ದೆ. ಅವ್ನು ಬರ್ಗರು ಮತ್ತು ಫಿಂಗರ್ ಚಿಪ್ಸ್ ಬೇಕು ಅಂತ ಹೇಳ್ದ. ಅದನ್ನು ತಗೊಂಡು ಹಾಗೆ ಬೇಗ ಬೇಗ ತಿಂದ್ಕೊಂಡು ಹೊರಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಯಾಕಂದರೆ ನನ್ನ ಮಗಳಿಗೆ ಸ್ವಲ್ಪ ನಿದ್ರೆ ಬರೋಂಗಾಯಿತು. ನಾವು ಹೊರಡೋರೋದಕ್ಕೆ 1:30, ಇವಾಗ 1:30 ಆಯಿತು ನಾವು ತಿಂಡಿ ತಿನ್ನೋದಕ್ಕೆ ಬರೋದ್ರೊಳಗಡೆ.
ಇನ್ನು ನಮ್ಮ ಶ್ರೇಯುದು ಫೇವ್ರೇಟ್ ಸ್ಪಾಟು, ಗೇಮ್ಸಿಗೆ ಹೋಗಿರಲಿಲ್ಲ ಅಂತೇಳಿ ಒಳಗಡೆ ಹೋಗಿ ಗೇಮ್ಸ್ ಎಲ್ಲ ಸ್ವಲ್ಪ ಅದು ಇದು ಆಟ ಆಡಿ ಹಾಗೆ ಬರ್ತಾ ಇದ್ದಾನೆ. ಅಷ್ಟೊತ್ತಿಗೆ ಇಲ್ಲಿ ಟ್ರೈನ್ ಕಾಣಿಸ್ತು. ಹೀಗೆ ಇದು ಒಂದು ರೌಂಡ್ ಹಾಕ್ಸ್ತಾರಷ್ಟೇ, ಅದಕ್ಕೆ ಒಬ್ಬರಿಗೆ 100 ರುಪೀಸು. ನೀನು ಬಾ ಅಂತ ಹೇಳ್ದೆ, ನಾನು ಬರಲ್ಲ, ಸುಮ್ಮನೆ ಒಂದು ರೌಂಡಿಗೆ 100 ರುಪೀಸ್ ಕೊಡಬೇಕು ಅಂತೆ, ನೀನೇ ಹೋಗು ಅಂತಂದೆ. ಅವನೊಬ್ಬನೇ ಹೊರಟಿದ್ದಾನೆ ಇವಾಗ ಟ್ರೈನಲ್ಲಿ. ಒಂದು ರೌಂಡ್ ಹಾಕ್ಸ್ಕೊಂಬರ್ತಾರೆ, ಒಬ್ರಿದ್ರೂ ಹಾಕ್ಸ್ಕೊಬರ್ತಾರೆ, ಟ್ರೈನ್ ಫುಲ್ ಆದ್ರೂ ಹಾಕ್ಸ್ಕೊಬರ್ತಾರೆ. ಹೊರಟಿದ್ದಾರೆ. ಇನ್ನು ಮಾಲೆಲ್ಲ ಸುತ್ತಾಡಿ ಸ್ವಲ್ಪ ಅದು ಇದು 2-3 ಥಿಂಗ್ಸ್ ತೊಗೊಂಡು ಬಂದ್ವಿ. ಅಷ್ಟೊತ್ತಿಗೆ ಟೈಮ್ ಕೂಡ 2 ಗಂಟೆ ಆಗಿತ್ತು. ಇನ್ನು ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ಅಲ್ಲಿ ನಮ್ಮ ಮನೆಯವ್ರು ಡ್ಯೂಟಿ ಮುಗಿಸಿ 3 ಗಂಟೆಗೆ ಬಂದರು. ಅಷ್ಟೊತ್ತಿಗೆ ನಮ್ಮ ತಂಗಿ ಐಫೋನ್ ತೊಗೋಬೇಕು ಅಂತ ಹೇಳಿದ್ಲು. ಅದಕ್ಕೆ ರಿಲಯನ್ಸ್ ಡಿಜಿಟಲ್ ಕೂಡ ಹೋದ್ವಿ. 2 ಮೊಬೈಲನ್ನು ಪರ್ಚೇಸ್ ಮಾಡಿದ್ವಿ. ಒಂದು ರೆಡ್ಮಿ 12,000 ಏನೋ ಇದೆ, ಅದು ನಮ್ಮ ಮನೆಯವರಿಗೆ. ಅಂದರೆ ಇವಾಗ ಐಫೋನ್ ಇದೆ ಅವ್ರದ್ದು, ಐಫೋನ್ ಇದ್ರೂ ಕೂಡ ಅದು ರಫ್ ಯೂಸ್ ಬೇಕಾಗುತ್ತೆ ಅಂತೇಳಿ ತೊಗೊಂಡ್ರು. ಹಾಗೆ ನಮ್ಮ ತಂಗಿ iphone 16 Pro ತೊಗೊಂಡಿದ್ದಾಳೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ ಫೋನ್ ಮಾತ್ರ. ಇಲ್ಲಿನೇ ನಮಗೆ ಸುಮಾರು ಹೊತ್ತಾಗೋಯ್ತು, ಸುಮಾರು ಟೈಮ್ ಆಗೋಯ್ತು, 4 ಗಂಟೆ ಹತ್ತಿರ ಬಂದ್ಬಿಡ್ತು. ನನ್ನ ಮಗಳಿಗೆ ನಿದ್ರೆ ತಡ್ಕೊಳಕ್ಕಾಗಿಲ್ಲ, ಸ್ವಲ್ಪ ರಗಳೆ ಕೂಡ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಹಾಗೆ ಭುಜದ ಮೇಲೆ ಹಾಕ್ಕೊಂಡು ಹೀಗೆ ತಟ್ಟಿದೆ, ಅವಳು ಬೇಗ ನಿದ್ರೆ ಕೂಡ ಮಾಡಿದ್ಲು. ಹಾಗೆ ಅಲ್ಲೇ ಒಂದು ಚೇರು ಹಾಕ್ಕೊಂಡು ಸುಮ್ಮನೆ ಕೂತ್ಕೊಂಡೆ. ನಮ್ಮ ಶ್ರೇಯು ಆ ಕಡೆ ಈ ಕಡೆ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ತೀನಿ ಅಂತೇಳಿ ಓಡಾಡ್ತಾ ಇದ್ದ. ಹಾಗೆ ಆಮೇಲೆ ನಾನು ಸ್ಮಾರ್ಟ್ ವಾಚ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಕೂಡ ಚೆಕ್ ಮಾಡಿದ್ವಿ. ಒಂದು 4-5 ಪೀಸ್ ಇತ್ತು ಅಷ್ಟೇ. ಅದು ಯಾಕೋ ನಂಗೆ ಇಷ್ಟ ಆಗಿಲ್ಲ. ಮತ್ತು ಹಾಗೆ ಬಂದ್ವಿ. ಮತ್ತು ಬೇರೆ ಕಡೆ ಹೋಗಿ ತೊಗೊಳ್ಳೋಣ ಅಂದರೆ ಟೈಮ್ ಕೂಡ ಆಗಿತ್ತು. ಹಾಗೆ ಇನ್ನೊಂದು ದಿನ ತೊಗೊಂಡ್ರಾಯ್ತು ಅಂತೇಳಿ ಇವ್ರದಷ್ಟು ಕೆಲಸ ಮುಗಿಸ್ಕೊಂಡು ಬಂದರೆ ಸಾಕಾಗಿತ್ತು. ಇದೇ iPhone 16 Pro open ಮಾಡ್ತಿದ್ದಾರೆ ನಮ್ಮ ಮನೆಯವರು. ಕಲರ್ಸ್ ಎಲ್ಲ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಪ್ರೈಸ್ ಬಂದು 1,30,000 ಆಗುತ್ತೆ. ಇವ್ರಿಗೆ ಅದೇನೋ ಡಿಸ್ಕೌಂಟ್ಸು ಅದು ಇದು ಕಾರ್ಡ್ ಸ್ವೈಪು ಅದೇನೇನೋ ಮಾಡಿಬಿಟ್ಟು 1,26,000ಗೆ ಸಿಕ್ತು. ಇವಾಗ ಓಪನ್ ಮಾಡ್ತಾಯಿದ್ದಾರೆ. ಫೋನ್ಗೆ 1,30,000 ಅಂದರೆ ಆಶ್ಚರ್ಯ ಆಗುತ್ತಲ್ವ. ಹೇಳ್ತಾ ಇದ್ದೆ ಇಷ್ಟು ಅಮೌಂಟಿಗೆ ಒಂದು 20 ಗ್ರಾಮು ಚಿನ್ನ ಬರ್ತಾಯಿತ್ತು ಅಂತೇಳಿ. ಅದಕ್ಕೆ ನಮ್ಮ ಮನೆಯವರು ನಿನಗೆ ಬರೀ ಚಿನ್ನದ ಮೇಲೆ ಆಸೆ ಅಂತ ಹೇಳ್ತಾಯಿದ್ರು.
ಮನೆಗೆ ಬರೋದ್ರೊಳಗಡೆ 4:30 ಆಗೋಯ್ತು. ಇದು ನಮ್ಮ ಶ್ರೇಯುದು ತಗೊಂಡಿರೋದು.
ಇಲ್ಲಿ ಇಟ್ಕಳ ಟೇಬಲ್ ಮೇಲೆ, ಟೇಬಲ್ ಮೇಲೆ ಇಟ್ಕಳ.
ಏನಪ್ಪ ಅಂದರೆ ಈ ಕಸ ಡಂಪ್ ಮಾಡ್ತಾರಲ್ಲ, ಆ ಥರ ಗಾಡಿ ತಗೊಂಡಿದ್ದಾನೆ.
ಅಲ್ಲಿ ಕಾಣ್ಲೆ.
ಆಮೇಲೆ ಇದು ನಾನೇ ಓಪನ್ ಮಾಡ್ತೀನಿ ಅಂತೇಳಿ ರೆಡ್ಮಿ ಅವನೇ ಓಪನ್ ಮಾಡ್ತಾ ಇದ್ದಾನೆ. ಚೆನ್ನಾಗಿದೆ ಅನಿಸುತ್ತೆ ಫೋನು, ಅಂದರೆ ರಫ್ ಯೂಸ್ಗೆ ಸಾಕು ಹೇಳಿ ತಗೊಂಡಿದ್ದಾರೆ. ಇದು ನನ್ನ ಬೇಬಿದು 299 ರುಪೀಸ್ ಚಿಕ್ಕದೊಂದು ಕುರಿ ತಗೊಂಡಿದ್ದಾಳೆ. ಆಲ್ರೆಡಿ ಕುರಿ ಕಿವಿ ಎಲ್ಲ ಬಾಯಲ್ಲೆಲ್ಲ ಕಚ್ಚಿಬಿಟ್ಟಿದ್ದಾಳೆ. 249 ರುಪೀಸು ಇಷ್ಟು ಚಿಕ್ಕದಕ್ಕೆ. ಹೊರಗಡೆ ಆದರೂ ದೊಡ್ಡ ಗೊಂಬೆನೇ ಬರ್ತಾಯಿತ್ತು. ತಿಂದ್ಬಿಟ್ಟಿದ್ದಾಳೆ ಕಿವಿನ. ಇದೇ ಗಾಡಿ ಶ್ರೇಯುದು. ಅವನು ಹೋದವಾಗ ಒಂದೊಂದು ಗಾಡಿ ಅಂತೂ ಹೊರಗಡೆ ಹೋದವಾಗ ಬೇಕೇ ಬೇಕು. ಲಾಸ್ಟ್ ವೀಕು ಕೂಡ M5 ಮಾಲ್ಗೆ ಹೋಗಿದ್ದರು. ಲಾಸ್ಟ್ ವೀಕ್ ಹೋದಾಗ ಈ ಗಾಡಿ ತೊಗೊಬಂದಿದ್ದ, ಈ ವೀಕ್ ಹೋದಾಗ ಈ ಗಾಡಿ ತೊಗೊಬಂದಿದ್ದಾನೆ. ಹಾಗೆ ನನ್ನ ಮಗಳಿಗೆ ಎರಡು ಈ ಥರ ಎದುರು ತೊಗೊಂಡ್ವಿ. ಟೀ ಶರ್ಟ್ ನೋಡಿದ್ವಿ. ಟೀ ಶರ್ಟ್ ಯಾಕೋ ಈ ಇದಕ್ಕೆ ಮ್ಯಾಚ್ ಆಗ್ತಾ ಇರಲಿಲ್ಲ ಅಂತೇಳಿ ಅದಕ್ಕೆ ಟೀ ಶರ್ಟ್ ತೊಗೊಬಂದಿಲ್ಲ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ಸಂಜೆ ಊಟಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡೆ. ಏನು ಇವಾಗ ಸಾಂಬಾರು ಕೂಡ ಮಾಡೋದು, ಯಾಕಂದರೆ ಮಧ್ಯಾಹ್ನ ಊಟ ನಾವು ಹೋಟೆಲಲ್ಲೇ ಮಾಡಿದ್ವಲ್ಲ, ಅದಕ್ಕೋಸ್ಕರ ಇವಾಗ ಪಟ ಪಟ ಅಂತ ಪಲಾವ್ ಅಷ್ಟೇ ಮಾಡಿದೆ. ಬಿರಿಯಾನಿ ಪೌಡ್ರನ್ನ ಯೂಸ್ ಮಾಡಿ ಮಾಡಿದೆ. ಅದು ಸ್ವಲ್ಪ ಯಾಕೆ ಖಾರ ಆಗೋಯ್ತು. ನನ್ನ ಮಗಳು ಸ್ವಲ್ಪ ತಿನ್ನೋದಕ್ಕೆ ಸ್ವಲ್ಪ ಕಷ್ಟಪಟ್ಟಳು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.